ನಾವು ಯಾವ ಧರ್ಮದ ವಿರೋಧಿ ಅಲ್ಲ. ನಾವು ರಾಜಕೀಯ ಪಕ್ಷದ ರಾಜಕಾರಣಿಗಳ ಕೈಗೊಂಬೆ ಅಂತೂ ಮೊದಲೇ ಅಲ್ಲ. ಭ್ರಷ್ಟಾಚಾರ ವಿರೋಧಿಸುವುದೇ ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ. ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಸುದ್ದಿ. ಯಾರು ಮಾಡದೇ ಇರುವ ಸುದ್ದಿ ನಿರ್ಭಯವಾಗಿ ನಮ್ಮ ವಾಹಿನಿಯಲ್ಲಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.
Audio Jungle.
ನವಲಗುಂದ ಪಟ್ಟಣದಲ್ಲಿ ಸುರಿದ ಆನೆಕಲ್ಲು ಮಳೆ, ನೆಲ ಕಚ್ಚಿದ ವಿದ್ಯುತ್ ಕಂಬಗಳು ಹಾಗೂ ಮರಗಳು. ಬೆಳಗ್ಗೆಯಿಂದ ಸಾಮಾನ್ಯ ಬಿಸಿಲಿದ್ದ ಪಟ್ಟಣದಲ್ಲಿ ಸಂಜೆ ವೇಳೆಗೆ ದಟ್ಟವಾಗಿ ಕಾರ್ಮೋಡ ಕಾಣಿಸಿಕೊಂಡು ದಿಢೀರನೆ ಆಲಿಕಲ್ಲು ಮಳೆ ಸುರಿದು ಅಲ್ಲಲ್ಲಿ ಬಿಳಿ ಹೂವಿನ ಹಾಸಿಗೆ ಹಾಕಿದ ಹಾಗೆ ದೃಶ್ಯ ಕಂಡು ಬಂತು. ಆದ್ರೆ ಸುಮಾರು ಒಂದು ಗಂಟೆಗಳ ಕಾಲ ಸುರಿದ ಮಳೆ ಗಾಳಿ ಅಬ್ಬರಕ್ಕೆ ಪಟ್ಟಣದ ಬಸವೇಶ್ವರ ನಗರದಲ್ಲಿ ಬುಡ ಸಮೇತ ಜಾಲಿ ಹಾಗೂ ಸುಬಾಬುಲಿ ಮರಗಳು ಕಿತ್ತು ಬಿದ್ದಿವೆ. ಅಷ್ಟೇ ಅಲ್ಲದೆ ಎರಡು ವಿದ್ಯುತ್ ದೀಪದ ಕಂಬಗಳು ಕೂಡ ನೆಲ ಕಚ್ಚಿದ್ದು, ಈ ವೇಳೆಯಲ್ಲಿ ದ್ವಿಚಕ್ರ ವಾಹನ ಸವಾರ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಗಾಳಿಯ ಅಬ್ಬರಕ್ಕೆ ಮನೆಗಳ ತಗಡುಗಳು ಕೂಡ ಕಿತ್ತು ಹೋಗಿವೆ. ಪಟ್ಟಣದ ಸರ್ಕಾರಿ ಆಸ್ಪತ್ರೆಯ ಆವರಣದ ಎಮರ್ಜೆನ್ಸಿ ಕೊಠಡಿ ಹತ್ತಿರದಲ್ಲಿದ್ದ ಮರ ಬಿದ್ದು ಸ್ಕೂಟಿ ವಾಹನ ನುಗ್ಗಾಗಿದೆ. ಅಲ್ಲದೆ ಪಟ್ಟಣದಲ್ಲಿ ಅಲ್ಲಲ್ಲಿ ಮರಗಳು ಕೂಡ ಬಿದ್ದಿವೆ. ಪಟ್ಟಣದಲ್ಲಿ ಯಾವುದೇ ರೀತಿಯ ಪ್ರಾಣಾಪಾಯಗಳು ಸಂಭವಿಸಿಲ್ಲ ಅಂತ ತಿಳಿದು ಬಂದಿದೆ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Rajesh Sab Shirkol, R K twenty two news Kannada, Navalgund.
ನಾನು ನಿನ್ನೆ ಅರುಣ್ ಅವ್ರ ಹೆಣ್ಮಕ್ಳು ಒಂಥರ ತ್ರಾಸ ಮಾಡ್ಕೊಂಡಂಗೆ ಮಾಡಿಬಿಟ್ರೆ ಅವ್ನ ಸಂಬಂಧ, ಹುಡುಗನ ಸಂಬಂಧ. ಮತ್ತೆ ಹೋಗಿ ಬಿ ಪಿ ಚೆಕ್ ಮಾಡಿಸ್ಕೊಂಡು ಇದು ಮಾಡ್ಕೊಂಡ್ ಬಂದೆ ಹೋಗಿ. ಅವಾಗ ಗೊತ್ತಾತು. ನಾವು ಹೋದಾಗ ಅದ ಅವರು ಹನುಮಂತ ಗಿನುಮಂತ ಎಲ್ಲರೂ ತೆಗಿಯಾಕತ್ತಿದ್ರು.
ಬೆಳ್ಯಾರು ಬ್ಯಾಗಂಗಡಿ ಹೋಗಿ ರೋಡಿಗೆ ಕುಂತಾವ.
ಇವನ್ ಸಂಬಂಧ ಹೆದರಿ ಬಿಟ್ಲೈತಿ ಹೊರಗದಾನ.
ಮಾಂತ ಕಡಿತೆ ಗಿಡ ಇದನ್ನ ಕಟ್ಟಿಗೆ ಇರ್ಲಿ. ಮತ್ತೆ ನಮ್ಮ ತಪ್ಪು
Audio Jungle.